ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಮಾ ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇದು ತ ಬೆಳಗ್ಗೆ ಮಧ್ಯಾಹ್ನ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಒಂದು ಗೃಹ ಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಎಲ್ಲಿ ಗೃಹ ಪ್ರವೇಶ ಅಂದರೆ ನಮ್ಮಮ್ಮ ಮನೆಯಲ್ಲೇ, ನಮ್ಮ ನಮ್ಮಮ್ಮ ಅವ್ರ ಊರಲ್ಲೇ ಗೃಹ ಪ್ರವೇಶ ಇದ್ದಿದ್ದು. ಸರಿ ಹೋಗೋಣ ಅಂತ ನಮ್ಮ ದೊಡ್ಡಪ್ಪರು ಮಗನ ಮಗ ಮಗನ ಮನೆ ಕಟ್ಟಿರೋದು, ಅವ್ರ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಸರಿ ಅಂತ ಮಧ್ಯಾಹ್ನ ಸ್ಕೂಲಿಂದ, ಕಿರಣ ಸ್ಕೂಲಿಂದ ಬಂದಮೇಲೆ ಹಂಗೆ ಮೂರು ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನೈಟ್ ಅಲ್ಲೇ ಇರೋ ಥರ ಪ್ಲ್ಯಾನ್ ಆಗಿತ್ತು, ಅದಕ್ಕೆ ಎಲ್ಲ ಒಟ್ಟಿಗೆ ಹೋಗೋಣ ಅಂತೇಳಿ ಸ್ಕೂಲ್ ಮುಗಿಸ್ಕೊಂಡ್ಮೇಲೆ ಮಧ್ಯಾಹ್ನ ಹೋಗ್ತಾ ಇದ್ವಿ. ಅವ್ರ ಟೀಚರ್ಸ್ ಡೇ ಇದ್ದಿದ್ದರಿಂದ ಹಾಫ್ ಡೇನೇ ಇತ್ತು ಸ್ಕೂಲ್ಗಳಿಗೆ. ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಸುಮಾರು ಎರಡು ಎರಡೂವರೆನೇ ಆಗ್ಬಿಟ್ಟಿತ್ತು ನಾವು ಹೋಗೋಷ್ಟೊತ್ತಿಗೆ. ಅವರು ಹೋಗಿ ನಮ್ಮ ಅಕ್ಕವರು ಎಲ್ಲ ಬಂದಿದ್ದರು. ನಾವು ಹೋಗೋಷ್ಟೊತ್ತಿಗೆ ಅವರು ಎಲ್ಲ ಒಂದು ಇಬ್ಬರು ಅಕ್ಕಂದಿರು ಎಲ್ಲ ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಒಟ್ಟಾಗೇ ಹೋದ್ವಿ. ಇವ್ರದ್ದೇ ಇವರು ನಮ್ಮ ದೊಡ್ಡಪ್ಪ ಮನೆ, ಇದು ದೊಡ್ಡಪ್ಪ ಮಗನ ಮನೆ, ಇವರೇ ಕಟ್ಟಿರೋದು ಮನೆ. ಗೇಲಿ ಮಾಡ್ತಾ ತಮಾಷೆ ಮಾಡ್ತಾಯಿದ್ದ, ವೀಡಿಯೋ ಮಾಡ್ಕೊ ಬರ್ತಾಯಿದ್ಯಾ ಅಕ್ಕ ಅಂದ್ಕೊಂಡು ಹಂಗೆ ಅವ್ರ ಹತ್ರ ಮಾತಾಡಿಕೊಂಡು ಹಂಗೆ ಬಂದ್ವಿ. ನಮ್ಮ ಅಮ್ಮ ಮನೆಯಿಂದ ಸ್ವಲ್ಪ ಒಂಚೂರು ಮುಂದಕ್ಕೆ ಅಷ್ಟೇನೆ ಅವರು ಮನೆ ಕಟ್ಟಿರೋದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಫಸ್ಟು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಕಟ್ಟಿದ್ದಾರೆ. ಚ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಕ್ಲೀನಾಗಿ ತುಂಬಾ ಚೆನ್ನಾಗಿತ್ತು ಮನೆ. ಡಬಲ್ ಬೆಡ್ರೂಮ್ ಮನೆ ಕಟ್ಟಿದ್ದಾರೆ. ವಾರ್ಡ್ರೋಬ್, ಕಿಚನ್ಗೆ ವಾರ್ಡ್ರೋಬ್ ಎಲ್ಲ ಇಕ್ಸಿ ಚೆನ್ನಾಗಿ ಕಟ್ಟಿದ್ದಾರೆ ಮನೆಯನ್ನು, ಸೂಪರಾಗಿದೆ ಎಲ್ಲ. ಅವ್ರ ಹತ್ರ ಹಂಗೆ ಮಾತಾಡಿಕೊಂಡು ಅವರು ಅದೇ ಕೇಳ್ತಾಯಿದ್ರು, ಏನು ಇಷ್ಟೊತ್ತಾಗಿ ಇವಾಗ ಬರ್ತಾಯಿದ್ದೀರಾ, ತುಂಬ ಲೇಟಾಗಿಬಿಟ್ಟೈತೆ ಯಾಕೆ ಯಾಕೆ ಅಂದ್ಕೊಂಡು ಹಂಗೆ ಅವರು ಕೇಳ್ತಾಯಿದ್ರು ಅಂಥೇಳಿ ಅವ್ರ ಹತ್ರನೂ ಮಾತಾಡಿಕೊಂಡು, ಸ್ಕೂಲಿಂದ ಬರಬೇಕಾಗಿತ್ತು, ಕಿರಣ ಮುಗಿಸ್ಕೊಂಡು ಬಂದ್ವಿ ಅಂತ ಅವ್ರ ಹತ್ರ ಹಂಗೆ ಮಾತಾಡಿಕೊಂಡು ಊಟಕ್ಕೆ ಹೋದ್ವಿ ನಾವು. ಊಟನೂ ಅಷ್ಟೇ ತುಂಬ ಒಬ್ಬಟ್ಟು ಊಟ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಒಬ್ಬಟ್ಟು ಊಟ. ಪಾಲ ಒಬ್ಬಟ್ಟು ಮತ್ತು ಪಲಾವು, ರಸ, ಅನ್ನ, ಮೊಸರು, ಎರಡು ಥರ ಪಲ್ಯ ಎಲ್ಲ ಮಾಡಿಸಿದ್ರು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹಂಗೆ ಅವ್ರ ಹತ್ರ ಅಲ್ಲೇ ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತು ಹಂಗೆ ಮಾತಾಡಿಕೊಂಡು ಮತ್ತು ನಮ್ಮಮ್ಮ ಮನೆಗೆ ಬಂದ್ವಿ ನಾವು. ಅಲ್ಲಿಗೆ ಬಂದು ಎಲ್ಲ ನೆಂಟರುಗಳೆಲ್ಲ ಇನ್ನೂ ಬರ್ತಾಯಿದ್ರು. ಹಂಗೆ ಅಲ್ಲಿ ಬಂದವ್ರು ಹಂಗೆ ನಮ್ಮ ಮನೆಗೂ ಬರ್ತಾಯಿದ್ರು. ಹಂಗೆ ನಮ್ಮ ಅಮ್ಮ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗೋಣ ಅಂಥೇಳಿ. ಹಿಂದೆ ಕಾಣ್ತಾ ಇದೆ ನೋಡಿ, ಅಲ್ಲೇ ಅವ್ರ ಮನೆ, ಇದು ನಮ್ಮಮ್ಮ ಅವ್ರ ಮನೆ. ಹಾಗೆ ಮಾ ನಮ್ಮಮ್ಮ ಅವ್ರ ಮನೆಗೆ ಬಂದು ಹಂಗೆ ಅಲ್ಲೇ ಎಲ್ಲರೂ ಬಂದಿದ್ದರು ಅಂತ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡಿಕೊಂಡು, ಎಲ್ಲ ಅಕ್ಕನ ತಂಗಿಯರೆಲ್ಲ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಎಲ್ಲ ಸೇರಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಬರ್ತಾ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಅವರೆಲ್ಲ ಹೊರಟ್ರು, ಅವ್ರವ್ರ ಊರಿಗೆ ಅವರು ಹೋದರು ಪಾಪ. ಆಮೇಲೆ ಹೋದ್ಮೇಲೆ ನಾವು ಮಧ್ಯಾಹ್ನ ನೈಟ್ಗೆ ಏನಾದರೂ ಅಡುಗೆ ಮಾಡೋಣ ಅಂಥೇಳಿ ಬಸ್ಸಾರು ಮಾಡಿಬಿಡೋಣ, ತುಂಬ ದಿವಸ ಆಯಿತು ಅಂತೇಳಿ ದಂಟು ಸೊಪ್ಪು ಹಾಕಿ ಬಸ್ಸಾರು ಮಾಡೋಣ ಅಂತ ಮಾತಾಡಿಕೊಂಡು ಸೊಪ್ಪೆಲ್ಲ ಬಿಡಿಸಿ ಬಸ್ಸಾರು ಮಾಡೋಣ ನೈಟ್ ಊಟಕ್ಕೆ ಅಂತೇಳಿ ಬಸ್ಸಾರಿಗೆ ರೆಡಿ ಮಾಡ್ಕೊತಾ ಇದ್ವಿ. ಅಳಸಂದ್ರಿ ಕಾಳು ಹಾಕಿ ಬಸ್ಸಾರು ಮಾಡಿದರು ನಮ್ಮಮ್ಮ. ನಾವೇ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡಿದ್ವಿ. ಬಸ್ಸಾರಿಗೆ ಈ ರೀತಿ ಎಣ್ಣೆ ಹಾಕಿ ಹುರ್ಕೊಳ್ಳೋದಿರ ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಒಂದು ಟೊಮೊಟೊ, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಎಣ್ಣೆ ಎಲ್ಲ ಎಣ್ಣೆ ಹಾಕ್ಬಾರ್ದು, ಹಂಗೆ ಹುರ್ಕೋಬೇಕು ಬಾಣಲೀಲಿ. ಹೆಂಗೆ ಅಂದರೆ ಮೊದಲು ಆಗ ಆವಾಗ ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಒಲೇಲಿ ಸುಟ್ಕೋತಾಯಿದ್ರು ಈರುಳ್ಳಿ ಬೆಳ್ಳುಳ್ಳಿ. ಆ ಥರನೇ ಟೇ ಆವ ಆ ಥರ ಹಾಕಿ ಮಾಡಿ ಸಾರು ಥರ ಟೇಸ್ಟ್ ಬರುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಎಣ್ಣೆ ಹಾಕಿ ಹುರ್ಕೊಳ್ಳಲ್ಲ, ಈ ಥರನೇ ಹುರಿತಾರೆ ನಮ್ಮಮ್ಮ. ಅದೆಲ್ಲ ಹುರ್ಕೊಂಡು ಸ್ವಲ್ಪ ಬೇಯಿಸಿದ ಸೊಪ್ಪು ಎತ್ತಿ ರುಬ್ಕೊಂಡು ಒಗ್ಗರಣೆ ಕೊಡೋದು ಅಷ್ಟೇನೆ. ಬೆಳ್ಳುಳ್ಳಿ ಈರುಳ್ಳಿ ಕೊಟ್ಟು ಈರುಳ್ಳಿ ಕೊಡಬಾರ್ದು, ಬರೀ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಎಣ್ಣೆ ಇಷ್ಟು ಹಾಕಿ ಒಗ್ಗರಣೆ ಮಾಡಿ ಬಸ್ಸಾರು ರೆಡಿ ಆಯಿತು. ಬಸ್ಸಾರು ಮಾಡಿ ಮುದ್ದೆ ಮಾಡಿದರು. ಆಮೇಲೆ ಎಲ್ಲರೂ ಹಂಗೆ ಊಟ ಎಲ್ಲ ಮಾಡಿಕೊಂಡು, ನನ್ನ ಮಗಳದ್ದು ಬರ್ತಡೇ ಇತ್ತು, ಸುಮ್ಮನೆ ಸಿಂಪಲ್ಲಾಗೆ ಮಾಡಿದ್ವಿ, ಎಲ್ಲರೂ ಇದ್ರಲ್ಲ ಅಂತ ಹಂಗೇಳಿ ಒಂದು ಕೇಕ್ ಕಟ್ ಮಾಡಿದ್ವಿ ಅಷ್ಟೇನೆ. ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಿಲ್ಲ. ನನ್ನ ಮಗಳದ್ದು ದೊಡ್ಡ ಮಗಳದ್ದು ಬರ್ತಡೇ ಇತ್ತು ಅಂತ, ಕೀರ್ತಿದು ಬರ್ತಡೇ ಇತ್ತು ಅಂತ ಹಾಗೆ ಒಂದು ಕೇಕ್ ತಂದು ಎಲ್ಲರೂ ಹೋಗಿ ಊಟ ಕಟ್ ಮಾಡಿದ್ರು. ಊಟ ಎಲ್ಲ ಮಾಡಿಕೊಂಡು ಮತ್ತೆ ನನ್ನ ತಮ್ಮನ ಮನೆ ಹತ್ರ ಹೋಗಬೇಕು ಅಂತ ಅಲ್ಲಿ ಇವತ್ತು ಅಲ್ಲಿಗೆ ಬಂದ್ಬಿಡೋಣ ಅಂತ ಅವ್ನು ಕರೆದಿದ್ದ ಅಂಥೇಳಿ ಅಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅವ್ರ ಮನೆ ಮುಂದೆನೇ ಹೋಗಬೇಕು ಅಂತೇಳಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ ನಾನು, ರಾತ್ರಿ ಯಾವ ರೀತಿ ಕಾಣಿಸುತ್ತೆ ಅಂತ. ಆಮೇಲೆ ಅವರು ಅವ್ರ ಮನೆ ಹಸಿನೇ ಹೋಗಬೇಕು, ನನ್ನ ತಮ್ಮನ ಮನೆಗೆ ಹೋಗ್ಬೇಕಾದ್ರೂ. ಹಾಗೆ ಹೋಗಿ ಆ ಕಡೆ ಅವ್ರ ಮನೆ ಹತ್ರ ಹೋದ್ಮೇಲೆ ಅವರು ವೀಣಾ ಹೂವು ಎಲ್ಲ ತಗೊಂಬಂದಿದ್ಲು. ಬುಧವಾರ ಬಂದು ಅವ್ರು ಮಾರ್ಕೆಟಿಂದ ಹೂವು ತಗೊಂಡೋಗಿದ್ರು ಅವರು ಹಬ್ಬಕ್ಕೆ ಅಂಥೇಳಿ. ಆಮೇಲೆ ಹೂವು ಕೊಯ್ಸ್ಕೊಂಡು ಕೂತ್ಕೊಳ್ಳೋಣ ಅಂಥೇಳಿ ಹೂವು ಎಲ್ಲ ಕೊಯ್ಸ್ಕೊಂಡು ಕೂತಿದ್ವಿ. ಹೂವು ಎಲ್ಲ ಕೊಯ್ಸಿ ಎತ್ತಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು. ಆಮೇಲೆ ಹಂಗೆ ಬೆಳಗಿನ ಜಾವವರೆಗೂ ಮಾತಾಡಿದ್ದೀವಿ ನಾವು, ತುಂಬಾ ಮಾತಾಡಿಕೊಂಡು ಹಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅವರು ಹಂಗೆ ಎದ್ದು ಕೆಲಸ ಎಲ್ಲ ಮಾಡ್ಕೋತಾ ಇದ್ಲು. ಹಂಗೆ ಹೂವು ಎಲ್ಲ ಕಟ್ಟಿ ಪೋಣಿಸ್ಬಿಟ್ಟು ಹಾರಗಳು ಹಾರಗಳ ಹಾರ ಥರ ಪೋಣಿಸ್ತಾಯಿದ್ರು. ಹಾಗೆ ಅದು ಇದು ಮಾತಾಡಿಕೊಂಡು ಮಾತಾಡಿಕೊಂಡು ಎಲ್ಲ ಹೂವು ಎಲ್ಲ ಕಟ್ಟಿ ಕಟ್ಟಿದ್ದು ಪೋಣ್ಸ್ ಹಾರಗಳು ಪೋಣಿಸಿದ್ದು ಎಲ್ಲ ಆದಮೇಲೆ ಅದನ್ನು ಎತ್ತಿಟ್ಬಿಟ್ಟು ತಿರ್ಗಿ ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇದನ್ನೇ ಆಮೇಲೆ ನನಗೆ ನೆಕ್ಸ್ಟ್ ಡೇ ಬೆಳಗ್ಗೆ ಅಲ್ಲೇ ನಾಷ್ಟ ಎಲ್ಲ ಮಾಡಿಕೊಂಡು ನಾಷ್ಟಕ್ಕೆ ಚಿತ್ರಾನ್ನ ಮಾಡಿದ್ಲು. ಇದ್ರ ಪಪ್ಪಾಯ ಹಣ್ಣು ಕಿತ್ಕೊಂಡು ಹೋಗೋಣ ಅಂಥೇಳಿ ನಾವು ಹೋದಾಗ ಕಿತ್ಕೊಂಬಂದ್ಬಿಟ್ರೆ ಸ್ವಲ್ಪ ಕಾಯಂಗಿದ್ರೂ ಮನೆಗೆ ತೊಗೊಂಬಂದ್ಮೇಲೆ ಹಣ್ಣಾಗುತ್ತೆ. ಅದಕ್ಕೆ ಸರಿ ಕಿತ್ಕೊಂಡು ಹೋಗೋಣ ಅಂಥೇಳಿ ಪಪ್ಪಾಯ ಎರಡು ಕಿತ್ಕೊಂಡು ಹೋಗೋಣ ಊರಿಗೆ ಅಂಥೇಳಿ ಕಿತ್ಕೊತಾ ಇದ್ವಿ. ಇಲ್ಲಿ ಕಂಬಿ ಹಾಕಿದ್ದಾರೆ, ಆ ಕಂಬಿ ದಾಟ್ಕೊಂಡು ಆ ಕಡೆಗೆ ಹೋಗಬೇಕು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಚುಚ್ಚಿದ ಚುಚ್ಚು ಬಿಡ್ತು ಅದು ಕಂಬಿನೂ ಪಾಪ. ಆದರೂ ಇನ್ನು ಆ ಕಡೆಯಿಂದ ರೋಡಲ್ಲೆಲ್ಲ ಹೋಗೋದಕ್ಕಿಂತ ಹಿಂಗೆ ಹೋಗ್ಬಿಡೋಣ ಅಂತೇಳಿ ಹೋಗೋಕೆ ಹೋಗಿದ್ದಕ್ಕೆ ಚುಚ್ಕೊಂಬಿಡ್ತು. ಸರಿ ಅಂಥೇಳಿ ಬೇಡಪ್ಪ ಆ ಥರ ಆ ಕಡೆ ಈ ಕಡೆಯಿಂದನೇ ಹೋಗೋಣ ಅಂತ ಮಾತಾಡಿಕೊಂಡು ಹೀಗೆ ನಿಂಬೆಹಣ್ಣು ಇದ್ವೇನೋ ಗಿಡದಲ್ಲಿ ನೋಡೋಣ ಅಂಥೇಳಿ ನಿಂಬೆಹಣ್ಣು ಇನ್ನೂ ಚಿಕ್ಕ ಚಿಕ್ಕದಿತ್ತು. ನಿಂಬೆಹಣ್ಣು ತುಂಬಾ ಸಣ್ಣಾಗಿತ್ತು, ದಪ್ಪ ಆಗಿರಲಿಲ್ಲ, ಅದಕ್ಕೆ ಅದನ್ನು ಕಿತ್ಕೊಳ್ಳಿಲ್ಲ. ಬರೀ ಪಪ್ಪಾಯ ಮಾತ್ರ ಎರಡು ಕ ಕಿತ್ಕೊಂಡ್ವಿ. ಮಳೆ ಇಲ್ದಿರೋ ಹೊಲ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಮಳೆ ಬಂದಿದ್ದಿದ್ರೆ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಮ್ಮಮ್ಮ ಯಾವಾಗೂ ಹೇಳೋರು, ಯಾಕೆ ನಿಮ್ಮ ಕಡೆ ಮಳೆ ಬರುತ್ತೆ, ಇಲ್ಲಿ ಬರ್ತಾನೆ ಇಲ್ಲ, ಹೊಲ ಎಲ್ಲ ಹಣ್ಣಾಗ ಹಣ್ಣು ಥರ ಹೊಲ ಎಲ್ಲ ಹೋಗ್ಬಿಡ್ತು ಅಂತ ಹೇಳ್ತಾಯಿದ್ರು. ಪಾಪ ಬೇಜಾರು ಮಾಡ್ಕೊತಾಯಿದ್ರು. ಅವರು ಉತ್ತಿ ಬಿತ್ತಿ ಅಷ್ಟು ಕಷ್ಟಪಟ್ಟು ಮಳೆ ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಕಡೆ ಬೀಳುತ್ತೆ, ಒಂದೊಂದು ಕಡೆ ಬೀಳೋದೇ ಇಲ್ಲ. ಮಳೆ ಬೇಕು ಅನ್ನೋ ಕಡೆ ಬೀಳಲ್ಲ, ಬೇಡ ಅಂದಿದ್ದ ಕಡೆ ಬೇಜಾನು ಬೀಳುತ್ತೆ, ಆ ಥರ ಬೀಳುತ್ತೆ ಮಳೆ. ಹಾಗೆ ಬ್ಯಾ ಮಳೆ ಇಲ್ಲ ಅಂಥೇಳಿ ಆ ಹೊಲನೂ ಅಷ್ಟೇ ಒಂಥರ ಒಣಗೋಗಿದ್ದ ಥರ ಆಗ್ಬಿಟ್ಟಿತ್ತು. ನಾವು ಸರಿ ಅಂಥೇಳಿ ಎರಡು ಕಾಯಿ ಕಿತ್ಕೊಂಡ್ವಿ. ಒಂದಿನ ಬೇಗ ಕಿತ್ಬಿಟ್ರು, ಇನ್ನೊಂದು ಎಷ್ಟು ಟ್ರೈ ಮಾಡಿದ್ರು ಅದಕ್ಕೆ ಕೀಳೋಕ್ಕೆ ಆಗ್ತಾಯಿರಲಿಲ್ಲ. ಆಮೇಲೆ ಏನೋ ಒಂದು ಸಾಹಸ ಮಾಡಿ ಕಿತ್ಕೊಂಡ್ವಿ. ಅದು ಯಾಕೋ ಅದು ಕೀಳೋಕ್ಕೂ ಆಗ್ತಾನೇ ಇರಲಿಲ್ಲ. ಸರಿ ಅಂದ್ಬಿಟ್ಟು ಎರಡು ಎರಡು ಪಪ್ಪಾಯ ಕಿತ್ಕೊಂಡ್ವಿ. ಇನ್ನು ನಾವು ಊರಿಗೆ ಬಂದುಬಿಡ್ತೀವಲ್ಲ ಅಂದ್ಬಿಟ್ಟು ಅಂತ ಅದೆರಡು ಪಪ್ಪಾಯ ಕಿತ್ಕೊಂಡು ನಾಷ್ಟಕ್ಕೂ ಅಷ್ಟೇ, ನಾಷ್ಟ ಚಿತ್ರಾನ್ನ ಮಾಡಿದರು ಅಂದ್ಬಿಟ್ಟು, ವೀಣಾ ಚಿತ್ರಾನ್ನ ಮಾಡಿದ್ಲು ಅಂದ್ಬಿಟ್ಟು ಅಲ್ಲೇ ಒಂಚೂರು ನಾಷ್ಟನೂ ಮಾಡಿಕೊಂಡು ಮತ್ತು ನಾವು ನಮ್ಮ ಅಮ್ಮನವ್ರ ಮನೆ ಹತ್ರನೇ ಬಂದ್ವಿ. ನಾ ಅವ್ರ ಮನೆ ಹತ್ರ ನಾಷ್ಟ ಮಾಡಿಕೊಂಡು ಸರಿ ನಾನು ಅಲ್ಲಿ ಹೋಗ್ತೀನಿ, ನಮ್ಮ ಅಮ್ಮ ಅಮ್ಮನವ್ರ ಮನೆ ಹತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ಅವ್ರ ಮನೆ ಹತ್ರಕ್ಕೆ ಬರಬೇಕು. ಬರ್ಬೇ ಬಂದಮೇಲೆ ಆಮೇಲೆ ಕಡುಬು ಮಾಡಿಬಿಡೋಣ, ಏನು ನೀವು ಊರಿಗೆ ಹೋಗ್ತೀರಾ, ಕಡುಬು ಮಾಡ್ರೆ ಮಾಡಿ ತಿಂದ್ಬಿಟ್ಟು ಹೋಗ್ರಿ ಅಂಥೇಳಿ ನಮ್ಮಮ್ಮ ಕಡುಬಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಇದು ಎಳ್ಳು, ಒಣ ಕೊಬ್ಬರಿ ಮತ್ತು ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹಾಕಿ ಮಾಡ್ತಾರೆ ಕಡುಬು. ತುಂಬಾ ಚೆನ್ನಾಗಿ ಮಾಡಿದರು ಕಡುಬುಗೆ ಅಷ್ಟೇ ಅಷ್ಟನ್ನು ಎಳ್ಳು, ಒಣ ಕೊಬ್ಬರಿ ಮತ್ತು ಕಡಲೆ ಬೀಜ, ಕಡಲೆಪಪ್ಪು, ಏಲಕ್ಕಿ ಇಷ್ಟನ್ನು ಪುಡಿ ಮಾಡಿಕೊಂಡು ಬೆಲ್ಲನ ಕರಸ್ಕೊಂಡು ಸೋದಿಸ್ಕೊಂಡು ಅದ್ರಕ್ಕೆ ಅದನ್ನು ಮಿಕ್ಸ್ ಮಾಡಿ ಕಡುಬು ಮಾಡಿದರು. ತುಂಬಾ ಚೆನ್ನಾಗಿತ್ತು ಕಡುಬು. ಅದಕ್ಕೆ ನೀವು ತಿಂದ್ಬಿಟ್ಟು ಹೋಗ್ರಿ, ಊರಿಗೆ ಹೋಗ್ತಿರಲ್ಲ ಅಂಥೇಳಿ ಅವರು ಪಾಪ ಮಾಡ್ತಾಯಿದ್ರು. ಆಮೇಲೆ ಬೋಂಡನೂ ಅಷ್ಟೇ, ಬೋಂಡ ಮಾಡಿದರು ಅಡುಗೆಗೆ. ಪೊಂಗಲ್ ಮಾಡಿ ಬೋಂಡ ಮಾಡಿ ಕಡುಬು ಎಲ್ಲ ಮಾಡಿ ಊಟ ಎಲ್ಲ ಮಾಡಿಕೊಂಡು ನಾವೂ ಕಡುಬು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು ಕಡುಬು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಮ್ಮಮ್ಮ ಈ ರೀತಿ ಮಾಡ್ತಾರೆ, ತುಂಬಾ ಟೇಸ್ಟಾಗೂ ಇತ್ತು. ಎಳ್ಳು ಹಾಕಿದ್ರೆ ತುಂಬಾ ಬೇರೆ ಥರನೇ ಟೇಸ್ಟ್ ಬಂದ್ಬಿಡುತ್ತೆ. ಎಲ್ಲರೂ ಸೇರಿನೇ ಮಾಡಿ ತಿಂದ್ಬಿಟ್ಟು ಮಾಡಿ ಊಟ ಎಲ್ಲ ಮಾಡಿಕೊಂಡು ನಾವು ವಾಪಸ್ ಬರಬೇಕಾಗಿತ್ತು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ನಾವು ಬಂದ್ಬಿಟ್ವಿ, ನಾವು ಬೆಂಗ್ಳೂರಿಗೆ ವಾಪಸ್ ಬಂದ್ಬಿಟ್ವಿ. ಮತ್ತು ಬರಬೇಕಾದ್ರೆ ನೋಡೋದು ಊರಲ್ಲಿ ನೋಡ್ಬೋದು ಎಷ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಹಬ್ಬಕ್ಕೆ ತುಂಬಾ ಈ ಸಲ ಗ್ರ್ಯಾಂಡಾಗಿ ಮಾಡಬೇಕು ಅಂಥೇಳಿ ರೋಡ್ ರೋಡ್ಗೂ ಲೈಟ್ ಅರೇಂಜ್ಮೆಂಟ್ ಮಾಡಿದರು. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ರೀತಿಯಾಗಿ ಮಾಡಿದರು. ನಂಗೆ ಅದಕ್ಕೆ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.